Hi guys, welcome to my YouTube channel. ಇವತ್ತಿನ ಲಾಗಿನ್ ಕಂಟೆಂಟ್ ಏನೂ ಇಲ್ಲ, ಸುಮ್ ಖಾಲಿ ಪೀಲಿ ಬೋರ್ ಆಗತ್ತೈತಂತ ಮಾಡತ್ತೇನ್ರಿ ಗೈಸ್. ನಿಮ್ ಜೋಡಿ ಮಜಾ ಮಾಡ್ಕೋತ ಇರ್ತನು ಇವತ್ತ. ಇವತ್ತಿನ ವ್ಲಾಗ್ ಒಳಗ ಏನಪ್ಪಾ ಅಂದ್ರ, ಫುಲ್ ಇಲ್ಲೆಲ್ಲಾ ಮಳೆ ಐತಿ. ಇಲ್ಲಿ ಸೂರ್ಯ ಇದ್ದ, ಈಗ ಹೋದ. ಏನ್ ಮಾಡೋದ್ ಹೇಳ್ರಿ ಇಂತ ಕ್ಲೈಮೇಟ್ ಒಳಗ? ಬೋರ್ ಅಂತೂ ಫುಲ್ ಆಗ್ತೈತಿ, ಹೊರಗಂತ್ರು ಹೋಗಕ್ ಆಗುದಿಲ್ಲ, ಯಾಕಂದ್ರ ಫುಲ್ ಮಳಿ ಇರ್ತೈತಿ. ಏನ್ ಮಾಡೋದು ಇಂತ ಮಳ್ಯಾಗ ಅಂತ ನೀವ ಕಮೆಂಟ್ ಹಾಕ್ರಿ. ಇಂತ ಮಳ್ಯಾಗ ಬಿಸಿ ಬಿಸಿದೇನ್ರಿ ತಿನ್ಬೇಕು ಅನ್ಸತೈತಿ, ಬಜ್ಜಿ ಇಂಥದೇನ್ರಿ. ಬಟ್ ಅವೆಲ್ಲ ತಿನ್ನಕ್ ಆಗುದಿಲ್ಲ. ಸುಮ್ ಹಾಲ ಕಾಫಿ ಕುಡುದ ಸುಮ್ ಕುಂದ್ರದು ಇಷ್ಟೇ. ಹ್ಮ್ ಮತ್ತ ನನ್ನ ಫೇವ್ರೇಟ್ ಸ್ನ್ಯಾಕ್ಸ್ ಏನಪ್ಪಾ ಅಂದ್ರ ಫಿಂಗರ್ ಚಿಪ್ಸ್. ನಿಮ್ದು ಫೇವ್ರೇಟ್ ಸ್ನ್ಯಾಕ್ ಯಾವ್ದತ್ತ ಹೇಳ್ರಿ ಹೇಳ್ರಿ. ಹೇಳಿದ್ರಿ? ಹಾ. ಆ, ಮತ್ತ ಅಲ್ಲಿ ನೋಡ್ರಿ ಗೈಸ್, ಮ್ಯಾಂಗೋ. ನಾ ದಿನ ನೋಡ್ತನು, ದಿನ ಬಾಯಾಗ ನೀರ್ ಬಿಡ್ತಾವ. ಯಾಡ್ ಅದಾವ, ಯಾಡಕ್ಕೂ ಫುಲ್ ಅಂದ್ರ ಫುಲ್ ಕಾಯಿ ಅದಾವ. ಇಲ್ಲಿ ನೋಡ್ರಿ ಗೈಸ್, ಇದು ಗಿಡ ಎಷ್ಟ್ ಚಂದ ಐತಿ. ಇದಕ್ ಹೂವಾಗಿತ್ತು. ಆ, ಹೂವಾಗಿ ಮತ್ತ ಇಂತ ಗಾಳಿ ಮಳಿಗಿ ಎಲ್ಲಾ ಬಿದ್ದು ಬಿಟ್ಟೈತಿ ಹೂ ಪಾಪ. ಇಲ್ಲಿ ಇಲ್ಲಿ ಹಾ ಇಲ್ಲಿ ಅರಳಿತ್ ನೋಡ್ರಿ, ಈ ಪಾಟ್ ಒಳಗ ಅರಳಿತ್ತು. ಈಗ ಗಾಳಿಗೆ ಇಲ್ಲಿ ಬಿದ್ದಿತ್ತು, ಇಲ್ಲಿ ಹಾರಿ ಬಂದೈತಿ. ಗೈಸ್, ನೀವ್ ಒಂದ್ ಹೇಳ್ರಿ, ನಾವು ನಮ್ಮ ಮನ್ಯಾಗ ಪಾಟ್ ಒಳಗ ಚೆಂಡು ಹೂ ಹಚ್ಚಿವಿ. ಅದ್ರದ ಸೀಸನ್ ಮ್ಯಾಲ ಅರಳುತ್ತಿತ್ತು ಏನ್ ವಿತೌಟ್ ಸೀಸನ್ ಅರಳುತ್ತಿತ್ತು ಹೇಳ್ರಿ ಗೈಸ್. ಅದು ಎಷ್ಟು ಬೆಳಿಬೇಕ ಅದ್ರ ತಕ್ಕಷ್ಟು ಬೆಳೆದೈತಿ, ಬಟ್ ಇನ್ನೂ ಫ್ಲವರ್ ಬಂದಿಲ್ಲ. ನಾ ದಿನ ಎದ್ದೆದ್ ಬಂದ್ ನೋಡ್ತೀನಿ, ಅದಕ್ ಫ್ಲವರ್ ಆಗತ್ತಿಲ್ಲ. ಏನೋಪ್ಪ, ಫ್ಲವರ್ ಅದು ಅಂದ್ರ ನಿಮಗ್ ತೋರಿಸಿ ಬಿಡ್ತೀನಿ, ಅಷ್ಟಕ್ಕಷ್ಟು ಖುಷಿ ಆಗ್ತೈತಿ ನನಗ ಫ್ಲವರ್ ಅಂತಂದ್ರ. ಈಗ ನೋಡ್ರಿ, ಮತ್ತ ಸೂರ್ಯ ಬರ್ತಾನ ನೋಡಿ ಈಗ. ಈಗ ಆ ಪಾಟ್ ಏನೈತಲ್ರಿ, ಅದು ಸೂರ್ಯ ಅಲ್ಲಿ ಇರ್- ಇರ್ತಾನ. ಈಗ ಮೋಡ ಒಳಗ ಮುಚ್ಚ ಹೋಗ್ಬಿಟ್ಟಾನ. ಏನ್ ಮಾಡೋಣ್ರಿ ಈಗ? ನಮಗ ಬಿಸಿಲು ಬೇಕಾಗೈತಿ, ಈ ಫೇಸಿಗೆ ಬಿಸಿಲು ಬೇಕಾಗೈತಿ. ಮತ್ತ ಈಗ ಇಲ್ಲಿ ನೆಮ್ಮದಿ ಅಂತ ಕುಂಡಿರ್ಬೇಕಂದ್ರ ಇಲ್ಲೆಲ್ಲ ಹಸಿಗೈತಿ, ಅದಕ್ಕ ಕುಂಡ್ರದ್ ಬೇಡ, ನಿತ್ಯ ಮಾತಾಡ್ತಾರ. ಹ್ಮ್ ಕೆಟ್ಟಂದ್ರ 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 ಬೋರ್ ಆಗತೈತಿ. ಏನ್ ಮಾಡೋದತ್ತ ನೀವ ಕಮೆಂಟ್ ಹಾಕ್ಬಿಡ್ರಿ, ಅಷ್ಟ ಸಾಕು ನಂಗ. ನಾನು ಮನ್ಯಾಗ ಸೈಕಲ್ ಐತಿ, ಬಟ್ ಹೊಡ್ಯಾಕ್ ಆಗುದಿಲ್ಲ ಇಂಥ ಮಳ್ಯಾಗ. ಅದು ನೀರನ ಸ್ಪೀಡ್ ಹೊಡಿಯುವಾಗ ಅದ್ರ ನೀರೆಲ್ಲ ಹಿಂಗ ರೌಂಡ್ ಆಗಿ ನನ್ನ ತಲೆ ಮೇಲೆ ಬೀಳ್ತಿರ್ತೈತಿ. ಅದಕ್ಕ ಇಂಥ ಮಳ್ಯಾಗಂತೂ ಆಡಕ್ ಆಗುದಿಲ್ಲ. ಏನೋ ಅಡ್ಜಸ್ಟ್ ಮಾಡ್ಕೊಂಡು ಸ್ಲೋಲಿ ಹೊಡಿಬೋದ, ಬಟ್ ಮಳಿ ಮಳಿದೇನ್ ಇದು ಮಳಿ ಹೆಂಗೈತಂದ್ರ ಗೈಸ್, ಈಗ ನಿಂತೈತಪ್ಪ ಅಂತ ಹೇಳಿ ಸಮಾಧಾನಾಗಿ ಆಟ ಆಡಕ್ ಹೋದ್ರ ಮತ್ತೆ ಬರ್ತೈತಿ. ಅದು ಗೊತ್ತಾಗ್ತೈತೇನೆ ಆಂಬಲ್. ಇಲ್ಲಿ ಇದು ಈ ಮೋಡ ಏನೈತಲ್ರಿ ಗೈಸ್, ಇದು ಫುಲ್ ಮೋಡ ಬಿಜಾಪುರ್ ಬಿಟ್ಟು ಹೋಗತ್ತೀವಿ. ಅಟ್ಟಕಟ್ ಸಾಕಾಗೈತಿ. ಇಂಥ ಮೋಡದ ಸಂಬಂಧ ದಿನ ಯಾವ್ದು ರಾತ್ರಿ ಯಾವ್ದು ಏನೋ ಗೊತ್ತಾಗೊತ್ತು. ಗೈಸ್, ಇಲ್ಲಿ ನೋಡ್ರಿ, ಇಷ್ಟಕ್ಕ ಸಣ್ಣ ಮರಿ ಕರು ಐತ್ ನೋಡ್ರಿ ಇಲ್ಲಿ. ಕರು ಕರು ಇಟ್ಟಕಲ್ ಕರು ಪಾಪ ನೋಡ್ರಿ. ಅವ್ರ ಅವ್ವ ಅಲ್ಲದಳು ಅದ ಅಲ್ಲಿ ನೆಕತೈತಿ. ಅವ್ರ ಅವ್ವ ಅಂತೂ ಅನ್ನತೈತಿ, ಬಿಡ ನನ್ ಬೆನ್ನ ನಿಂತ್ರ ನನಗ ಹೊಟ್ಟಿಗೆ ಸಿಗತ್ತು, ನೀ ನನ್ನ ಹೊಟ್ಟೆ ತಿನ್ನಕ ಬರತ್ತಿ ಅತ್ ಬೈದ ಹೊಂಟವ್ ನೋಡ್ರಿ. ಇವ್ರ ಮೂರು ಜನ ಫ್ರೆಂಡ್ಸ, ಅವ್ರಿಬ್ರು ಫ್ರೆಂಡ್ಸ, ಇದು ಅವ್ರ ಪಾಪು. ಮತ್ತ ಅಲ್ಲಿ ನೋಡ್ರಿ, ನಾಯಿ ಮರಿಗಳು ಎಷ್ಟ್ ಚಂದ ಅದಾವು, ಇದ್ ಚಂದ ಅದಾವು ನಾಯಿ ಮಲಿ. ಇತ್ತಕಲ್ ಪಾಪ ನಾಯಿ ಮಲಿ ಎಷ್ಟ್ ಬೆರಿಕಿ ಅದಾವ ನೋಡ್ರಿ ಅವು. ನೋಡ್ರಿ. ಮತ್ತ ಅಲ್ಲಿ ಮಳಿ ಆಗಂತ್ಲಿ ಅಲ್ಲೆಲ್ಲ ರಾಡಿ ಸ್ವಿಮ್ಮಿಂಗ್ ಪೂಲ್ ಆಗ್ಬಿಟ್ಟೈತಿ. ಇವು ಅದ್ರ ಬಾಜುಕೆಲ್ಲ ಅಡ್ಡಾಡ್ತಾವ ನೋಡ್ರಿ. ಹೌದು ಎಲ್ಲೋ. ಈಗ ಲಿಟ್ರಲಿ ಹೇಳ್ಬೇಕಂದ್ರ ಈಗ ಟೂ ಟು ತ್ರೀ ಮಿನಿಟ್ಸ್ ಮಳೆ ಐತು. ಈಗ ಸೂರ್ಯ ಬಂದಾನ, ಕಣ್ ತೆಗ್ಯಾಕು ಆಗೋತ್ ಅಂತ ಪರಿ ಸೂರ್ಯ ಬಂದಾನ. ಏನ್ ಇದು ಮಳೆ ಆಗತ್ತಿತ್ತು ಏನ ಬಿಸಿಲಾಗತ್ತಿ ಬಿಸಿಲೈತು ಏನೋ ಅರ್ಥನ ಆಗೋತ್ತು. ಓಕೆ ಗಾಯ್ಸ್, ಇವತ್ತಿನ vlog ಇಷ್ಟ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಇನ್ನೂ ಇದ್ರಕ್ಕಿಂತ ಚಂದ ಇರುವಂಥದ್ದು vlog ತೊಗೊಂಬರ್ತನು. ಬಾಯ್ ಬಾಯ್.